Hello, hi dears, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೇನು ಕತೆ ಮುಗೀತಾ ಬಂತು. ಈ ಎಪಿಸೋಡ್ ಮತ್ತು ನೆಕ್ಸ್ಟ್ ಎಪಿಸೋಡ್ I think ಹಾಕ್ಬೋದು ಅಷ್ಟೇ, ಈ ಕತೆ ಮುಗೀತು. ಸೊ ನಾನು ನೆಕ್ಸ್ಟ್ ಸ್ಟೋರಿನ ಹಾಕ್ತೀನಿ, ಅದಕ್ಕೂ ಕೂಡ ಇಷ್ಟೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಕತೆನ ಮುಂದುವರ್ಸೋಣ. ಭಯವಾಗ್ತಿದೆಯಾ ಸಾವಿ ಅಂತ ರಣಧೀರ್ ಮೆಲ್ಲ ಕೇಳ್ದ. ಸಾವೇರಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಪಕ್ಕದಲ್ಲಿ ನೀವಿರುವಾಗ ಭಯ ಯಾಕೆ ಸೂರ್ಯ, ಆದರೆ ಈ ಸೆಕ್ಯೂರಿಟಿ ಪ್ರೋಟೋಕಾಲ್ ನೋಡ್ತಿದ್ರೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಷ್ಟೆ ಅಂದ್ಲು. ರಣಧೀರ್ ಅವಳ ಕೈಗೆ ಮುತ್ತಿಟ್ಟು ಲವ್ you Savi ಅಂತ ಪ್ರೀತಿಯಿಂದ ಹೇಳ್ದ. ಅವಳ ಮಾತು ಕೇಳಿ ಮುಗುಳ್ ನಗ್ತಾ ತಕ್ಷಣವೇ ಆಂಟೋನಿಗೆ ಕಾಲ್ ಮಾಡಿ ಮೇಘಾಲಯಕ್ಕೆ ಬರೋದಕ್ಕೆ ಸೂಚಿಸ್ದ. ಮುಂದೆ ಹೋಗ್ತಿದ್ದ ಫಾರ್ಚುನರ್ನೊಂದಿಗೆ ಬ್ಲೆಂಟಿ ಕಾರ್ ಕೂಡ ನಿಂತಿತ್ತು. ಮೊದಲು ರಣಧೀರ್ ಕೆಳಗಿಳ್ದ, ಅವನ ಹಿಂದೆನೇ ಸಾವೇರಿ ಕೂಡ ಇಳಿದ್ಲು. ನಗರದಿಂದ ದೂರವಿದ್ದ ಆ ಬ್ಯಾಂಬೂ ಫಾರ್ಮಿಂಗ್ ಮಧ್ಯದ ಗೆಸ್ಟ್ ಹೌಸನ್ನು ನಾಯಕ್ ತನ್ನ ಚಾಣಾಕ್ಷ ಕಣ್ಣುಗಳಿಂದ ಸ್ಕ್ಯಾನ್ ಮಾಡ್ದ ರಣಧೀರ್ ಕಡೆಗೆ ನಡೆದ. ಸಾವೇರಿ ಸಣ್ಣ ನಗು ಬೀರುತ್ತಾ, ಸೂರ್ಯ, ಆಂಟೋನಿಯನ್ನ ಬೇಗ ಬರೋದಕ್ಕೆ ಹೇಳಿ, ನನಗೆ ಇರಿಟೇಷನ್ ಆಗುತ್ತೆ ಅಂತ ನೀವು ಸೆಕ್ಯೂರಿಟಿ ಇಲ್ಲದೆ ಇರೋದು ಸರಿಯಲ್ಲ. ಅಭಿ ಸರ್ ಹೈದರಾಬಾದ್ನಿಂದ ನಾಯಕ್ನನ್ನ ಕಳಿಸಿದ್ದಾರೆ ಅಂದರೆ ಅದರ ಅರ್ಥ ನನಗೆ ಈಗ ತಿಳಿದಿದೆ. ನನ್ನ ಕಂಫರ್ಟ್ ಮುಖ್ಯವಲ್ಲ, ನಿಮ್ಮ ಸೇಫ್ಟಿ ಮುಖ್ಯ ಅಂತ ಖಡಾಖಡಿಯಾಗಿ ಹೇಳಿದ್ಲು. ನಾಯಕ್ ಹಾಗೆ ಸಾವೇರಿಯ ಕಮ್ಯುನಿಕೇಶನ್. ರಾಣಾ ಸರ್ ಅಂತ ನಾಯಕ್ ಸ್ಟ್ರಿಕ್ಟ್ ಆಗಿ ಬಂದು ನಿಂತ. ಏನಾದರೂ ಇನ್ಫಾರ್ಮೇಷನ್ ಇದೆಯಾ ನಾಯಕ್ ಅಂತ ರಣಧೀರ್ ತನ್ನ ಕೈಗಳನ್ನು ಪ್ಯಾಂಟ್ ಜೇಬ್ನಲ್ಲಿ ಇಟ್ಕೊಂಡು ಗಂಭೀರವಾಗಿ ಕೇಳ್ದ. ಒಳಗೆ ಒಟ್ಟು ಹತ್ತು ಜನ ಇದ್ದಾರೆ ಸರ್, ಕ್ರಿಸ್ಟೋಫರ್ ಕೂಡ ಇದ್ದಾನೆ ಅಂತ ಮಾಹಿತಿ ಇದೆ ಅಂತ ನಾಯಕ್ ಹೇಳ್ದ. Okay, take care of her ಅಂತ ಸಾವೇರಿಯನ್ನ ತೋರಿಸಿ ರಣಧೀರ್ ಒಳಗಡೆ ನಡೆದ. ಸಾವೇರಿ ಹೋಗ್ತಿದ್ದ ರಣಧೀರ್ನನ್ನೇ ನೋಡ್ತಾ ನಿಂತಿದ್ಲು. ನಾಯಕ್ ಅವಳನ್ನ ಉದ್ದೇಶಿಸಿ, ಮೇಡಮ್ ನಾವು ಆ ಕಡೆ ಬಿದಿರು ಮರಗಳನ್ನ ನೋಡೋಣ ಬನ್ನಿ ಅಂತ ಅವಳನ್ನ ಅಲ್ಲಿಂದ ಮುಂದೆ ಕರ್ಕೊಂಡು ಹೋದ. ನನ್ನ ಹೆಸರು ಸಾವೇರಿ ಅಂತ, ಮೇಡಮ್ ಅಂತ ಕರೆಯೋದು ಬೇಡ ಅಂತ ಅವಳು ನಡೀತಾ ಹೇಳಿದ್ಲು. ನಾಯಕ್ ನಗ್ತಾ, ನೀವು ರಾಣಾ ಸರ್ ಜೊತೆ ಇಷ್ಟು ಕ್ಲೋಸ್ ಆಗಿದ್ದೀರಾ ಅಂದಮೇಲೆ ನೀವು ನಮ್ಮ ಮೇಡಮ್ ಅಂತ ನನ್ಗೆ ಅರ್ಥ ಆಯಿತು ಅಂದ. ದೇವ್ ಮಹಲ್ ಮತ್ತೆ ರಣಧೀರ್ನ ಗತ್ತು. ಸೂರ್ಯ ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದಾರೆ ಮೇಡಮ್, ಶೀಘ್ರದಲ್ಲಿ ನೀವು ಮಹಲ್ನಲ್ಲಿ ಇರ್ತೀರಾ ಎಂದ ನಾಯಕ್. ಮಹಲ್ ಚೆನ್ನಾಗಿರುತ್ತಾ ಅಂತ ಸಾವೇರಿ ಮುಗ್ಧವಾಗಿ ಕೇಳಿದ್ಲು. ರಾಜ್ ಮಹಲ್ ಅಂದರೆ ಕೇಳಬೇಕೇ, ತುಂಬ ದೊಡ್ಡದು. ಹೌದು, ನಿಮ್ಮ ಸರ್ ಕೂಡ ಹೇಳಿದ್ರು ತುಂಬ ದೊಡ್ಡದಿದೆ ಅಂತ. ನೀವೇನಾದರೂ ಹೈದರಾಬಾದ್ನಲ್ಲೇ ಇದ್ದಿದ್ರೆ ಖಂಡಿತ ಅದರ ಹೆಸರು ಕೇಳಿರ್ತೀರ. ಏನು ಹೆಸರು? ದೇವ್ ಮಹಲ್, ಬಂಜಾರಾ ಹಿಲ್ಸ್ನಲ್ಲಿದೆ. ಸಾವೇರಿ ಆಶ್ಚರ್ಯದಿಂದ, ನಾಯಕ್ ಅವರೇ, ನನಗೆ ಬಂಜಾರಾ ಹಿಲ್ಸ್ ಅನ್ನೋ ಹೆಸರು ಬಿಟ್ಟರೆ ಆ ಏರಿಯಾ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ಸ್ ಹೇಳ್ತಿರ್ಬೇಕಾದ್ರೆ ದೇವ್ ಮಹಲ್ ಅನ್ನೋ ಹೆಸರು ಕೇಳಿದ್ದೆ ಅಷ್ಟೇ, ನಾನೆಂದೂ ನೋಡಿಲ್ಲ ಅಂದ್ಲು. ನೀವು ತುಂಬ ರಿಸರ್ವ್ ಟೈಪ್ ಅನ್ಸುತ್ತೆ ಮೇಡಮ್, ಅದಕ್ಕೆ ಹೈದರಾಬಾದ್ನಲ್ಲಿದ್ದು ಇಷ್ಟೊಂದು ಫೇಮಸ್ ಜಾಗದ ಬಗ್ಗೆ ಗೊತ್ತಿಲ್ಲ ಅಂದ ನಾಯಕ್.
ಗೆಸ್ಟ್ ಹೌಸ್ ಒಳಗಡೆ ಸಿಂಹದ ಎಂಟ್ರಿ. ಹೊರಗಡೆ ಇವರಿಬ್ಬರು ಮಾತಾಡ್ತಿದ್ರೆ ಗೆಸ್ಟ್ ಹೌಸ್ ಒಳಗಡೆ ದೃಶ್ಯನೇ ಬೇರೆಯಾಗಿತ್ತು. ಕ್ರಿಸ್ಟೋಫರ್ ಎದುರು ರಣಧೀರ್ ಅತ್ಯಂತ ಆಟಿಟ್ಯೂಡ್ನಿಂದ ಕೂತಿದ್ದ. ಸಿಂಗಲ್ ಸೋಫಾದಲ್ಲಿ ಸಿಂಹದಂತೆ ಕೂತಿದ್ದ ರಣಧೀರ್ನನ್ನ ಕಂಡು ಕ್ರಿಸ್ಟೋಫರ್ ಮತ್ತೆ ಅವನ ಆಳುಗಳು ಬೆವರ್ತಿದ್ರು. ತನ್ನ ನಡ್ಕವನ್ನ ಹತ್ತಿಕ್ಕದಕ್ಕೆ ಅವರು ಪ್ರಯತ್ನಿಸ್ತಿದ್ರು. ರಣಧೀರ್ ಹಿಂದೆ ನಿಂತಿದ್ದ ಹತ್ತು ಜನರನ್ನ ಕಡೆಗಣಿಸಿ ಕೇವಲ ತನ್ನ ಎದುರಿಗಿದ್ದ ಕ್ರಿಸ್ಟೋಫರ್ನನ್ನ ಶಾರ್ಪ್ ಲುಕ್ನಲ್ಲಿ ನೋಡ್ತಿದ್ದ. ಅವನ ಆ ನೋಟದಲ್ಲೇ ಒಂದ್ ರೀತಿಯ ಭಯಾನಕ ಮೌನವಿತ್ತು. ಗೆಸ್ಟ್ ಹೌಸ್ನ ಆ ಗಂಭೀರ ವಾತಾವರಣದಲ್ಲಿ ರಣಧೀರ್ ಕ್ರಿಸ್ಟೋಫರ್ನನ್ನು ತನ್ನ ಸ್ಟೈಲ್ನಲ್ಲಿಯೇ ಮುಗಿಸಿ ಹೊರಬಂದಿದ್ದ. ದಿನಗಳು ಉರುಳಿದ್ವು. ಸಾವೇರಿಗೆ ಕೊಟ್ಟಿದ್ದ ಐವತ್ತು ದಿನಗಳ ಗಡುವು ಮುಗೀತಾ ಬಂದಿತ್ತು. ಮೇಘಾಲಯದ ಆ ಸುಂದರ ಪ್ರಕೃತಿಯ ನಡುವೆ ಸಾವೇರಿಯ ಮನಸ್ಸಿನಲ್ಲಿದ್ದ ಸಣ್ಣ ಭಯನೂ ಈಗ ಮಾಯವಾಗಿತ್ತು. ರಣಧೀರ್ನ ಪ್ರೀತಿ ಅವಳನ್ನ ಪೂರ್ತಿಯಾಗಿ ಬದಲಿಸಿತ್ತು. ಐವತ್ತನೇ ದಿನದ ಸಂಜೆ ದೇವ್ ಮಹಲ್ನಿಂದ ಹೈದರಾಬಾದ್ವರೆಗೂ ಎಲ್ಲೂ ಇಲ್ಲದ ಸಂಭ್ರಮ. ಬಂಜಾರಾ ಹಿಲ್ಸ್ನ ಆ ದೇವ್ ಮಹಲ್ ದೀಪಾಲಂಕಾರದಿಂದ ಕಂಗೊಳಿಸ್ತಿತ್ತು. ರಣಧೀರ್ ಸಾವೇರಿಗಾಗಿ ಕಾಯ್ತಿದ್ದ. ಸಾವೇರಿ ಕೆಂಪು ಬಣ್ಣದ ರೇಷ್ಮೆ ಸೀರೆಯಲ್ಲಿ ದೇವತೆಯಂತೆ ರಣಧೀರ್ ಎದುರು ಬಂದು ನಿಂತ್ಲು. ರಣಧೀರ್ ಅವಳ ಹತ್ರ ಬಂದು ಅವಳ ಕೈ ಹಿಡಿದು ಮೆಲ್ಲಗೆ ಕೇಳ್ದ, ಸಾವಿ, ಇವತ್ತಿಗೆ ಐವತ್ತು ದಿನ ಮುಗೀತು, ಈಗ್ಲಾದ್ರೂ ನಿನ್ ಮೌನ ಮುರಿದು ಆ ಮಾತನ್ನ ಹೇಳ್ತೀಯಾ? ಸಾವೇರಿ ಮುಗುಳ್ನಗ್ತಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಸೂರ್ಯ, ಈ ಐವತ್ತು ದಿನಗಳಲ್ಲಿ ನೀವು ನನ್ನನ್ನು ಎಷ್ಟು ಪ್ರೀತಿಸಿದ್ದೀರಾ ಅಂದರೆ ಈಗ ನನಗೆ ನಿಮ್ಮಿಂದ ದೂರ ಇರೋದಕ್ಕೆ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. I love you ಸೂರ್ಯ ಅಂದ್ಲು. ಅವಳ ಮಾತನ್ನ ಕೇಳಿ ರಣಧೀರ್ನ ಮುಖದಲ್ಲಿ ಜಯಶಾಲಿಯ ನಗು ಮೂಡ್ತು. ಇದು ನಿನಗೆ ಕೇವಲ ಐವತ್ತು ದಿನಗಳ ಸಮಯ ಆಗಿತ್ತು ಸಾವಿ, ಆದರೆ ನನಗೆ ಇದು ನಿನ್ನನ್ನು ನನ್ನ ಪ್ರಾಣದ ಭಾಗ ಮಾಡಿಕೊಳ್ಳುವ ತಪಸ್ಸಾಗಿತ್ತು ಅಂತ ಅವಳ ಹಣೆಗೆ ಮುತ್ತಿಟ್ಟ. ಅವಳ ಹಠ ಅವನ ಪ್ರೀತಿಯ ಮುಂದೆ ಸೋತು ಸುಂದರ ಸಂಸಾರಕ್ಕೆ ನಾಂದಿ ಹಾಡೋದಕ್ಕೆ ಶುರುವಾಯಿತು. ಅಂತೂ ಇಂತೂ ನಮ್ಮ ಸಾವೇರಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಯ್ತು. ಇವಾಗೇನಿದ್ರು ಸಾವೇರಿ ಅಜ್ಜಿ ಭಾನುಮತಿಯವ್ರನ್ನ ಒಪ್ಸೋ ಸಮಯ. ಬನ್ನಿ ನೋಡೋಣ. ಈಗ ಸಾವೇರಿ ಅಜ್ಜಿಯನ್ನ ಮದ್ವೆಗೆ ಒಪ್ಸೋ ಟೈಮ್. ರಣಧೀರ್ನ ಹೈ ಪ್ರೊಫೈಲ್ ಜೀವನ ಮತ್ತೆ ಅವನ ಸುತ್ತಲಿನ ಶತ್ರುಗಳ ಕಾಟ ಸಾವೇರಿಗೆ ಅಪಾಯ ತಂದೀತು ಎಂಬುದು ಅಜ್ಜಿಯ ಆತಂಕವಾಗಿತ್ತು. ಈ ಆತಂಕವನ್ನ ಹೋಗ್ಲಾಡಿಸ್ಬೇಕಂದ್ರೆ ರಣಧೀರೇ ನೇರವಾಗಿ ಬಂದು ಅಜ್ಜಿ ಬಳಿ ಮಾತಾಡೋದಕ್ಕೆ ಹೋದ. ಅಜ್ಜಿ ಎದುರು ಕುಳಿತ ರಣಧೀರ್ ಅವಳ ಕೈಗಳನ್ನ ತನ್ನ ಕೈಗೆ ತೆಗೆದುಕೊಂಡು ಗಂಭೀರವಾಗಿ ಹೇಳ್ದ, ಅಜ್ಜಿ, ಸಾವೇರಿ ನಿಮ್ ಪ್ರಾಣ ಅನ್ನೋದು ನನಗೆ ಗೊತ್ತು. ಅವಳನ್ನ ನಾನು ಮದುವೆ ಆಗಬೇಕು ಅಂದ್ಕೊಂಡಿರೋದು ಅವಳ ಸೌಂದರ್ಯ ನೋಡಿ ಅಲ್ಲ, ಅವಳ ಮೇಲಿರೋ ಅಪ್ಪಟ ಪ್ರೀತಿಯಿಂದ. ಅವಳಿಲ್ಲದೆ ನನ್ನ ಜೀವನ ಅಪೂರ್ಣ. ಸಾವೇರಿಯ ಮೇಲೆ ರಣಧೀರ್ಗೆ ಇರೋ ಪ್ರೀತಿ ಎಷ್ಟು ಗಾಢ ಎಂಬುದು ಅಜ್ಜಿಗೂ ಸಹ ಗೊತ್ತಿತ್ತು. ಅಜ್ಜಿ ಕಳವಳದಿಂದ ರಣಧೀರ್, ನಿನ್ನ ಪ್ರೀತಿ ಬಗ್ಗೆ ನನಗೆ ಸಂಶಯ ಇಲ್ಲ, ಆದರೆ ನಿನ್ನ ಪ್ರಪಂಚ ಬೇರೆ, ಅವಳ ಪ್ರಪಂಚನೇ ಬೇರೆ. ಅವಳು ತುಂಬ ಮುಗ್ಧೆ. ನಿನ್ನ ಶತ್ರುಗಳ ಮಧ್ಯೆ ಅವಳು ಹೇಗಿರ್ತಾಳೆ ಅಂತ ಕೇಳಿದ್ರು. ಅದಕ್ಕೆ ರಣಧೀರ್ ಕಿರುನಗೆ ಬೀರ್ದ. ಅಜ್ಜಿ, ಇಲ್ಲಿವರೆಗೆ ರಣಧೀರ್ ತನ್ನ ಸಾಮ್ರಾಜ್ಯಕ್ಕಾಗಿ ಹೋರಾಡ್ತಿದ್ದ. ಆದರೆ ಇನ್ಮುಂದೆ ನನ್ನ ಸಾಮ್ರಾಜ್ಯವೇ ಸಾವೇರಿ. ಅವಳ ಮೇಲೆ ಒಂದು ಸಣ್ಣ ಧೂಳಿನ ಕಣ ಬೀಳಬೇಕಾದ್ರೂ ಅದು ಮೊದಲು ನನ್ನನ್ನು ದಾಟ್ಕೊಂಡೇ ಬರಬೇಕು. ಅವಳ ಸುರಕ್ಷತೆ ನನ್ನ ಉಸಿರು ಇದ್ದಂತೆ. ನಾಯಕ್ ಮತ್ತೆ ಭದ್ರತೆಯ ಸಾಕ್ಷಿ. ಅದೇ ಸಮಯದಲ್ಲಿ ರಣಧೀರ್ ತನ್ನ ಭದ್ರತಾ ಮುಖ್ಯಸ್ಥ ನಾಯಕ್ನನ್ನ ಕರೆಸ್ದ. ನಾಯಕ್ ಬಂದು ಅಜ್ಜಿಗೆ ವಂದಿಸಿ, ಅಜ್ಜಿ, ಮೇಡಮ್ ಅವ್ರಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಹೈದರಾಬಾದ್ನ ದೇವ್ ಮಹಲ್ ಅವ್ರಿಗೆ ಅರಮನೆಯಷ್ಟೇ ಅಲ್ಲ, ಅದು ಅತ್ಯಂತ ಸುರಕ್ಷಿತ ಕೋಟೆ ಅನ್ನೋದು ವಿವರಿಸ್ದ. ಸಾವೇರಿಯ ಸಂತೋಷವೇ ಮುಖ್ಯ. ಕೊನೆಯದಾಗಿ ರಣಧೀರ್ ಅಜ್ಜಿಗೆ ಒಂದು ಮಾತು ಹೇಳ್ದ. ಅಜ್ಜಿ, ಸಾವೇರಿಗೆ ಐವತ್ತು ದಿನಗಳ ಟೈಮ್ ಕೊಟ್ಟಿದ್ದೆ. ಅವಳು ತನ್ನ ಮನಸ್ಸಿನ ಭಯವನ್ನ ಗೆದ್ದಿದ್ದಾಳೆ. ಅವಳು ನನ್ನ ಜೊತೆ ಸಂತೋಷವಾಗಿದ್ದಾಳೆ ಅನ್ನೋ ನಂಬಿಕೆ ನಿಮಗಿದ್ರೆ ಮಾತ್ರ ನನಗೆ ಆಶೀರ್ವಾದ ಮಾಡಿ. ರಣಧೀರ್ನ ಕಣ್ಣಲ್ಲಿದ್ದ ಸತ್ಯ ಮತ್ತು ಸಾವೇರಿಯ ಮುಖದಲ್ಲಿದ್ದ ಹೊಸ ಕಳೆಯನ್ನ ನೋಡಿ ಅಜ್ಜಿಯ ಮನಸ್ಸು ಕರಗ್ತು. ನನ್ನ ಮಗಳನ್ನು ನಿನ್ನ ಕೈಗಿಡೋದಕ್ಕೆ ನನಗೆ ಈಗ ಹೆಮ್ಮೆ ಆಗ್ತಿದೆ ರಣಧೀರ್, ಅವಳನ್ನ ಚೆನ್ನಾಗಿ ನೋಡ್ಕೋ ಅಂತ ರಣಧೀರ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವದಿಸ್ದ. ಹೀಗೆ ರಣಧೀರ್ ತನ್ನ ಪ್ರಾಮಾಣಿಕತೆ ಮತ್ತೆ ಪೌರುಷದಿಂದ ಅಜ್ಜಿಯ ಮನ ಗೆದ್ದು ಸಾವೇರಿಯನ್ನ ತನ್ನ ಅರ್ಧಾಂಗಿಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಗ್ರೀನ್ ಸಿಗ್ನಲ್ ಪಡ್ಕೊಂಡೇ ಬಿಟ್ಟ. ದೇವಮಹಲ್ ಅಂದು ನವವಧುವಿನಂತೆ ಸಿಂಗಾರಗೊಂಡಿತ್ತು. ಬಂಜಾರಾ ಹಿಲ್ಸ್ನ ಆ ಇಡೀ ಪ್ರದೇಶವೇ ರಣಧೀರ್ ಸಿಂಗ್ ಶೇಷಾವತ್ ಮತ್ತೆ ಸಾವೇರಿಯ ವಿವಾಹದ ಸಡಗರದಲ್ಲಿ ಮುಳುಗಿತ್ತು. ಹೈದರಾಬಾದ್ನ ಪ್ರತಿಷ್ಠಿತ ವ್ಯಕ್ತಿಗಳಿಂದ ಹಿಡಿದು ರಣಧೀರ್ನ ನಂಬಿಕಸ್ಥ ಭಟರವರೆಲ್ಲರೂ ಆ ಸಂಭ್ರಮದಲ್ಲಿ ಸಾಕ್ಷಿಯಾಗಿದ್ರು. ಮದುವೆ ಸಿದ್ಧತೆ ಮತ್ತೆ ಸಾವೇರಿಯ ಎಂಟ್ರಿ. ಮದುವೆ ಮಂಟಪದವನ್ನ ಅಪರೂಪದ ಬಿಳಿ ಮತ್ತೆ ಕೆಂಪು ಗುಲಾಬಿಗಳಿಂದ ಅಲಂಕರಿಸಲಾಗಿತ್ತು. ಹೈದರಾಬಾದ್ನ ಅತ್ಯುತ್ತಮ ವಾದ್ಯಗೋಷ್ಠಿಯವರು ಸಾಂಪ್ರದಾಯಿಕ ಮಂಗಳವಾದ್ಯವನ್ನ ನುಡಿಸ್ತಿದ್ರು. ರಣಧೀರ್ ಬಿಳಿ ಬಣ್ಣದ ರೇಷ್ಮೆ ಶೇರ್ವಾನಿಯಲ್ಲಿ ತಲೆ ಮೇಲೆ ರಾಜಮನೆತನದ ರುಮಾಲನ್ನ ಧರಿಸಿ ಕೈಯಲ್ಲಿ ಸಣ್ಣ ಕತ್ತಿಯನ್ನ ಹಿಡಿದು ನಿಜವಾದ ರಾಜನಂತೆ ಮಂಟಪದಲ್ಲಿ ಕೂತಿದ್ದ. ಅವನ ಕಣ್ಣುಗಳು ಮಾತ್ರ ದಾರಿಯನ್ನ ಕಡೆಗಿದ್ದವು ತನ್ನ ರಾಣಿಯ ಬರುವಿಕೆಗಾಗಿ. ಸ್ವಲ್ಪ ಸಮಯದ ನಂತರ ಸಾವೇರಿ ತನ್ನ ಅಜ್ಜಿ ಭಾನುಮತಿಯವರ ಜೊತೆ ಮಂಟಪಕ್ಕೆ ಹೆಜ್ಜೆ ಹಾಕಿದ್ಲು. ಅವಳು ಧರಿಸಿದ್ದ ಕೆಂಪು ಮತ್ತೆ ಬಂಗಾರದ ಬಣ್ಣದ ಕಾಂಜೀವರಂ ಸೀರೆ, ಕೊರಳಲ್ಲಿ ಶೋಭಿಸ್ತಿದ್ದ ಸಾಂಪ್ರದಾಯಿಕ ಆಭರಣಗಳು ಅವಳ ಸೌಂದರ್ಯವನ್ನ ಇಮ್ಮಡಿಗೊಳಿಸಿದ್ವು. ರಣಧೀರ್ನನ್ನ ನೋಡಿದ ತಕ್ಷಣ ಅವಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾದ್ವು. ಮಾಂಗಲ್ಯಧಾರಣೆಯ ಆ ಕ್ಷಣ ಶಾಸ್ತ್ರೋಕ್ತವಾಗಿ ಮದುವೆಯ ವಿಧಿವಿಧಾನಗಳು ಆರಂಭವಾದವು. ಹಿರಿಯರ ಸಮ್ಮುಖದಲ್ಲಿ ರಣಧೀರ್ ಸಾವೇರಿಯ ಕೈ ಹಿಡಿದು ಅಗ್ನಿಕುಂಡದ ಸುತ್ತ ಏಳು ಹೆಜ್ಜೆಗಳನ್ನ ಇಟ್ಟು ಪ್ರತಿ ಹೆಜ್ಜೆಯಲ್ಲೂ ಅವನು ಅವಳನ್ನ ಜೀವನವಿಡೀ ಕಾಪಾಡುವ ಭರವಸೆ ನೀಡ್ತಿದ್ದನಂತೆ ಭಾಸವಾಗ್ತಿತ್ತು.
ಪುರೋಹಿತರು ಮಂಗಳಾಷ್ಟಕವನ್ನ ಪಠಿಸ್ತಿದ್ದಂತೆ ರಣಧೀರ್ ಅತ್ಯಂತ ಭಕ್ತಿಯಿಂದ ಮತ್ತೆ ಪ್ರೀತಿಯಿಂದ ಸಾವೇರಿ ಕೊರಳಿಗೆ ಮಹಲ್ನ ಸಂಪ್ರದಾಯದ ಚಿನ್ನದ ಮಾಂಗಲ್ಯನ ತೊಡಿಸ್ದ. ಅಕ್ಷತೆಯ ಮಳೆಯ ನಡುವೆ ಎಲ್ಲರೂ ಚಪ್ಪಾಳೆ ತಟ್ತಾ ಈ ಸುಂದರ ಜೋಡಿಯನ್ನ ಹಾರೈಸಿದ್ರು. ಸಾವೇರಿಯ ಕಣ್ಣಾಲಿಗಳು ಆನಂದ ಬಾಷ್ಪದಿಂದ ತುಂಬಿದ್ದವು. ಅವಳ ಐವತ್ತು ದಿನಗಳ ಹಠ ಈಗ ರಣಧೀರ್ನ ಶಾಶ್ವತ ಪ್ರೇಮಕ್ಕೆ ಶರಣಾಗಿತ್ತು. ರಣಧೀರ್ನ ಪ್ರೇಮದ ಉಡುಗೊರೆ. ಮದುವೆ ನಂತರ ರಣಧೀರ್ ಸಾವೇರಿಯ ಹತ್ರ ಬಂದು ಮೆಲ್ಲ ಕೇಳ್ದ, ಸಾವಿ, ಇಂದಿನಿಂದ ಈ ದೇವ್ ಮಹಲ್ನ ಪ್ರತಿಯೊಂದು ಅಣು ಅಣುವು ನಿನ್ನನ್ನ ಗೌರವಿಸುತ್ತೆ. ನೀನ್ ನನ್ನ ಬದುಕಿಗೆ ಬಂದ ಅದೃಷ್ಟ. ಸಭೆಯಲ್ಲಿದ್ದವ್ರ ಮುಂದೆ ರಣಧೀರ್ ಸಾವೇರಿಗೆ ಅತ್ಯಂತ ಬೆಲೆ ಬಾಳುವ ಡೈಮಂಡ್ ನೆಕ್ಲೆಸ್ ಒಂದನ್ನ ಉಡುಗೊರೆಯಾಗಿ ಕೊಟ್ಟ. ಅವಳ ಹಣೆಗೆ ಮುತ್ತಿಟ್ಟು ತನ್ನ ಪ್ರೀತಿಯನ್ನ ಸಾರ್ದ. ಸಂಭ್ರಮದ ಭೋಜನ ಮತ್ತೆ ವಿದಾಯ. ಅಭಿ, ಆಂಟೋನಿ ಮತ್ತೆ ನಾಯಕ್ ಎಲ್ಲರೂ ಅತಿಥಿಗಳ ಸತ್ಕಾರದಲ್ಲಿ ಬ್ಯುಸಿಯಾಗಿದ್ರು. ಹೈದರಾಬಾದ್ನ ರಾಯಲ್ ಸ್ಟೈಲ್ನ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲೆಡೆ ನಗು, ಹರಟೆ ಮತ್ತೆ ಪ್ರೀತಿಯ ವಾತಾವರಣವಿತ್ತು. ರಾತ್ರಿ ಚಂದ್ರನ ಬೆಳಕಿನಲ್ಲಿ ದೇವ್ ಮಹಲ್ ಮಿಂಚುತ್ತಿತ್ತು. ರಣಧೀರ್ ಸಾವೇರಿಯ ಕೈ ಹಿಡಿದು ಮಹಲ್ನ ಬಾಲ್ಕನಿಗೆ ಕರ್ಕೊಂಡು ಹೋದ. ಅಲ್ಲಿಂದ ಇಡೀ ಹೈದರಾಬಾದ್ ನಗರ ಕಾಣಿಸ್ತಿತ್ತು. ಸಾವೇರಿ, ಇದು ಕೇವಲ ನನ್ನ ಸಾಮ್ರಾಜ್ಯವಲ್ಲ, ಇದು ನಮ್ಮ ಪ್ರೀತಿಯ ಸಂಕೇತ ಅಂತ ರಣಧೀರ್ ಅವಳನ್ನ ತನ್ನ ಅಪ್ಪಣೆಯಲ್ಲಿ ಅಪ್ಕೊಂಡ. ಸಾವೇರಿ ಅವನ ಎದೆ ಮೇಲೆ ತಲೆ ಇಟ್ಟು ತಾನೀಗ ಸುರಕ್ಷಿತವಾಗಿದ್ದೇನೆ ಮತ್ತೆ ಪೂರ್ತಿಯಾಗಿ ಸೂರ್ಯನವಳಾಗಿದ್ದೇನೆ ಅಂತ ಮನ್ಸಿನಲ್ಲಿಯೇ ಅಂದ್ಕೊಂಡ್ಲು ಖುಷಿ ಖುಷಿಯಾಗಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಅವರ ಮದುವೆ ಆಗಿದ್ದ ನೆಕ್ಸ್ಟ್ ದಿನ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಸೊ ಮಿಸ್ ಮಾಡದೆ ಕೇಳಿ ಅಂತ ಹೇಳ್ತಾ ಬಾಯ್.